ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು? ಒಂದು ಅಂಕದ ಪ್ರಶ್ನೆಗೆ ಎಷ್ಟು ತಿಳ್ಕೊಳ್ಬೇಕು ಅಷ್ಟೇ ಸಾಕು ಮಕ್ಕಳೇ, ಹೆಚ್ಚು ತಿಳ್ಕೊಳ್ಳೋದೇನು ಅವಶ್ಯಕತೆ ಇರುವುದಿಲ್ಲ. ಇವೆಲ್ಲ ಒಂದು ಅಂಕದ ಪ್ರಶ್ನೆಗಳಾಗಿರುತ್ತದೆ ನಿಮಗೆ. ಸವರ್ಣ ದೀರ್ಘ ಸಂಧಿ ಅಂದ್ರೆ ಏನು? ಒಂದೇ ಜಾತಿಯ ಅಕ್ಷರಗಳು ಪರಸ್ಪರ ಪರವಾದಾಗ ಅದೇ ಅಕ್ಷರ ದೀರ್ಘವಾಗಿ ಬರುತ್ತದೆ. ಹೇಗೆ ದೀರ್ಘ? ಇಲ್ಲಿ ನೋಡಿ, ಸುರಾಸುರ, ಸುರ ಏನಿದೆ ಇಲ್ಲಿ? ಅ ಇದೆ ಅಲ್ವಾ, ಪ್ಲಸ್ ಅಸುರ, ಸುರಾಸುರ. ಯಾವ ಅಕ್ಷರ ದೀರ್ಘವಾಗಿ ಬಂತು? ಆ. ಅಷ್ಟೇ ಸಾಕು. ಇಲ್ಲಿ ನೋಡಿ, ಗಿರೀಶ, ಗಿರಿ ಯಾವ ಅಕ್ಷರ ಇದೆ? ಈ ಇದೆ, ಪ್ಲಸ್ ಈ ಇದೆ ಅಲ್ವಾ, ಈ ಇದೆ ಅಲ್ವಾ. ಏನಾಯ್ತು? ಗಿರೀಶ. ಯಾವ ಅಕ್ಷರ ಆದೇಶ ಇದು ಬಂತು, ದೀರ್ಘವಾಗಿ ಬಂತು? ಅದೇ ಅಕ್ಷರ, ಒಂದೇ ಜಾತಿಯ ಅಕ್ಷರ ಆಗ್ಬೇಕು. ಅಲ್ಲಿ ಒಂದೇ ಜಾತಿ ಅಂದ್ರೆ ಒಂದೇ ಜಾತಿಯ ಸ್ವರಗಳು ಅಂತ. ಒಂದೇ ಜಾತಿ ಮೀನ್ಸ್ ಒಂದೇ ಸ್ವರದ ಅಕ್ಷರಗಳು ಅಥವಾ ಒಂದೇ ಜಾತಿಯ ಅಕ್ಷರಗಳು. ಓಕೆ. ಓದು, ಓದೂಪೇತ, ಓದು ನೋಡಿ, ಉ ಪ್ಲಸ್ ಉ, ಓದೂಪೇತ ಅಲ್ವಾ, ಉ ಅಲ್ವಾ, ಓದು ಪ್ಲಸ್ ಉಪೇತ, ಓದುಪೇತ. ಯಾವುದಲ್ಲಿ ನೋಡಿ, ಇದರ ನಿಯಮ ಏನು ನೋಡಿ, ಆ ಈ ಸೂತ್ರ ಇದು, ಉ ಊ, ಆ ಇ ಉ, ಈ ಮೂರು ಅಕ್ಷರ ಎಳೆದಾಗ ಅದೇ ಅಕ್ಷರ ದೀರ್ಘವಾಗಿ ಬರಬೇಕು, ಬೇರೆ ಅಕ್ಷರ ಬರಬಾರ್ದು. ಓಕೆ, ಆನೆ ಅಥವಾ ಆ, ಇಲ್ಲಿ ಆ ಬರಬೇಕು, ಈಕೆ ಈ ಅಥವಾ ಈ, ಇಲ್ಲಿ ಊಕೆ ಉ, ಈ ರೀತಿಯಾಗಿ ದೀರ್ಘಾಕ್ಷರಗಳು ಬರಬೇಕಾಗುತ್ತದೆ. ಓಕೆನಾ ಮಕ್ಕಳೇ? ಅಷ್ಟೇ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.